ಸಮಯಸಾರ ಭಾಗ ಎಪ್ಪತ್ತ ಆರು. ಸಮಯಸಾರ ಭಾಗ ಎಪ್ಪತ್ತ ಆರು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ ಎಪ್ಪತ್ತ ಆರರಲ್ಲಿ ಕೇಳ್ತಾ ಇದ್ದೀರಿ. ಎಪ್ಪತ್ತೈದು ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಹಾ, ವಿಷಯ ಪ್ರಾರಂಭ. ನೋಡಿ, ಹಿಂದೆ ನಿಮಗೆ ಎರಡು ಮೂರು ಭಾಗಗಳಲ್ಲಿ ಏನಾಗಿತ್ತು ಅಂತಂದರೆ, ಅಪರಾಧಿ ಮತ್ತು ನಿರಪರಾಧಿ ಇದರ ಬಗ್ಗೆ ಬಹಳ ಸವಿಸ್ತಾರವಾಗಿ ಹೇಳಿದ್ದ ಆಗಿತ್ತು ಅಲ್ವಾ? ಆದರೆ ಮೂಲವಾದ ವಿಷಯವೇ ಉಳಿದಿತ್ತು. ಏನು ಅಂತಂದರೆ ಅಪರಾಧ ಎಂದರೆ ಏನು, ಆ ವಿಷಯವೇ ಉಳಿದಿತ್ತು ಅಲ್ವಾ? ಇರಲಿ ಬಿಡ್ರಿ, ಅದೇನು ಸಮಸ್ಯೆ ಇಲ್ಲ. ಹಾ, ಹಾಗಾದರೆ ಈಗ ಪ್ರಶ್ನೆ ಎಷ್ಟಾಗಿತ್ತಪ್ಪ ಯಾರಿಗಾರು ಗೊತ್ತಿದೆ? ಹಿಂದಿನ ಭಾಗ ಗೊತ್ತಿದೆ, ನೆನಪಿದೆ? ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತು, ಅಪರಾಧ ಎಂದರೆ ಏನು? ಇದು ಪ್ರಶ್ನೆ ಆಯಿತು. ಹಾ, ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಮೋಕ್ಷ ಅಧಿಕಾರದ ಗಾಥಾ ಸಂಖ್ಯೆ ಮುನ್ನೂರ ನಾಲ್ಕು ಮತ್ತು ಮುನ್ನೂರ ಐದನ್ನು ಎರಡು ಗಾಥೆಯನ್ನು ಒಟ್ಟಿಗೆ ಹೇಳಲಿದ್ದಾರೆ. ಕೇಳ್ತೀರಿ? ಹಾ. ಸಂಸಿದ್ಧಿರಾದ ಸಿದ್ಧಂ ಸಾಧಿಯಮಾರಾಧಿಯಂ ಚ ಏಯಟಂ ಅವಗಯ ರಾಧೋ ಜೋ ಖಲು ಚೇದ ಸೋಹೋದಿ ಅವರಾಧೋ ಜೋ ಪುಣ ನಿರವರಾಧೋ ಛೇದ ನಿಸ್ಸಂಕಿವೋ ಊ ಸೋಹೋಹಿ ಆರಾಹಣ ಇಣಿಚಂ ವಟ್ಟೆ ಈ ಅಹಂತಿ ಜಾಣಂ ತೋ. ಇದು ಗಾಥೆ ಆಯಿತು. ಈಗ ಈ ಎರಡು ಗಾಥೆಗಳ ಅರ್ಥವನ್ನು ಕೇಳಿರಿ. ಸಂಸಿದ್ಧಿ, ರಾಧ, ಸಿದ್ಧ, ಸಾಧಿತ ಮತ್ತು ಆರಾಧಿತ ಈ ಶಬ್ದಗಳು ಏಕಾರ್ಥ ಇವೆ. ಆದ್ದರಿಂದ ಯಾವ ಆತ್ಮನು ರಾಧದಿಂದ ರಹಿತನಿರುತ್ತಾನೆ ಆ ಆತ್ಮನು ಅಪರಾಧಿ ಇದ್ದಾನೆ ಅಲ್ಲ, ಇರುವುದಿಲ್ಲ. ಇಲ್ಲಿ ನೋಡಿ, ಇನ್ನೊಂದ್ಸಲ ಹೇಳ್ತೀನಿ ಇದನ್ನು. ಮತ್ತು ಯಾವ ಆತ್ಮನು ನಿರಪರಾಧಿ ಇಲ್ಲ ಅವನು ಶಂಕಾರಹಿತ ಇರುತ್ತಾನೆ ಮತ್ತು ತನ್ನನ್ನು ನಾನು ಇದ್ದೇನೆ ಹೀಗೆ ತಿಳಿಯುತ್ತಾ ಆರಾಧನೆ ಮಾಡಿ ಸದೈವ ವರ್ತಿಸುತ್ತಾನೆ. ಇದು ನಿಮಗೆ ಹೇಗೂ ಅರ್ಥ ಆಗಿಲ್ಲ, ನನಗೆ ಗೊತ್ತಿದೆ, ಏನು ತೊಂದರೆ ಇಲ್ಲ. ಇದನ್ನು ಬೇರೆ ರೂಪದಲ್ಲಿ ನಾನು ನಿಮಗೆ ಹೇಳ್ತೀನಿ. ಪ್ರಶ್ನೆ ಹತ್ತು ಸ ಅಲ್ಲ ಒಂದು ಸಾವಿರದ ಇಪ್ಪತ್ತ ಒಂದು, ಗಾಥಾ ಸಂಖ್ಯೆ ಮುನ್ನೂರ ನಾಲ್ಕು ಮುನ್ನೂರ ಐದರ ಟೀಕೆ ಅರ್ಥ ಏನು ಇದೆ? ಹ್ಞೂ ಈಗ ಅದನ್ನು ಸ್ವಲ್ಪ ಸಮಾಧಾನವಾಗಿ ಸರಿಯಾಗಿ ಹೇಳ್ತೀನಿ, ಅಲ್ಲಿಂದ ನೀವು ಅರ ಸರಿಯಾಗಿ ಕೇಳ್ಕೊಬೋದು, ನಿಮ್ಗೆ ಅರ್ಥ ಆಗ್ತದೆ ಇದು ಕೂಡ. ಹಾಂ, ಪ್ರಾರಂಭ. ಹ್ಞೂ.
ಪರದ್ರವ್ಯದ ಪರಿಹಾರ ಮಾಡಿ ಶುದ್ಧ ಆತ್ಮನ ಸಿದ್ಧಿ ಅಥವಾ ಸಾಧನ ಮಾಡುವುದಕ್ಕೆ ರಾಧ ಅನ್ನುತ್ತಾರೆ. ಯಾವ ಆತ್ಮನ ರಾಧ ಅಂದರೆ ಶುದ್ಧ ಆತ್ಮನ ಸಿದ್ಧಿ ಅಥವಾ ಸಾಧನ ರೂಪವಿದೆ, ಆ ಆತ್ಮನು ಅಪರಾಧಿ ಇದ್ದಾನೆ. ಅಥವಾ ಯಾವ ಭಾವದ ರಾಧವು ದೂರವಿದೆ ಆ ಭಾವಕ್ಕೆ ಅಪರಾಧವೆನ್ನುತ್ತಾರೆ. ಆ ಅಪರಾಧದಿಂದ ಸಹಿತವಿರುವ ಆತ್ಮನಿಗೆ ಸಾ ಅಪರಾಧವೆನ್ನುತ್ತಾರೆ. ಅವನು ಪರದ್ರವ್ಯದ ಗ್ರಹಣದ ಸದ್ಭಾವದಿಂದ ಶುದ್ಧಾತ್ಮನ ಸಿದ್ಧಿಯ ಅಭಾವದಿಂದ ಬಂಧದ ಸಂಶಯ ಸಂಭವವಿರುವುದರಿಂದ ತಾನು ಸ್ವತಃ ಅಶುದ್ಧತ್ವದಿಂದ ಆರಾಧನಾ ಮಾಡುವುದಿಲ್ಲ. ಮತ್ತು ಯಾವ ಆತ್ಮನು ನಿರಪರಾಧವಿದ್ದಾನೆ ಅವನು ಸಮಸ್ತ ಪರದ್ರವ್ಯದ ಗ್ರಹಣದ ಪರಿಹಾರ ಮಾಡಿ ಶುದ್ಧ ಆತ್ಮನ ಸಿದ್ಧಿಯ ಸದ್ಭಾವದಿಂದ ಬಂಧದ ಸಂಶಯರಹಿತವಿದ್ದರಿಂದ ನಿಶ್ಶಂಕರಾಗಿ ವರ್ತಿಸುತ್ತಾ ನಾನು ಉಪಯೋಗ ಲಕ್ಷಣವುಳ್ಳ ಏಕ ಶುದ್ಧ ಆತ್ಮನೇ ಇದ್ದೇನೆ. ಆ ಆತ್ಮನು ಸದೈವ ಶುದ್ಧಾತ್ಮನ ಸಿದ್ಧಿ ಲಕ್ಷಣ ಉಳ್ಳ ಆರಾಧನಾಯುಕ್ತನಾಗಿ ವರ್ತಿಸುತ್ತಾನೆ. ಆದ್ದರಿಂದ ಆರಾಧಕನೇ ಇದ್ದಾನೆ. ಅಂದರೆ ನನಗನ್ಸುತ್ತೆ ಇದೂ ಕೂಡ ನಿಮಗೆ ಸರಿಯಾಗಿ ಅರ್ಥ ಆದ ಹಾಗೆ ನನಗೆ ಯಾಕೋ ಕಾಣ್ತಿಲ್ಲ. ಇದನ್ನು ಹಾಗಾದರೆ ಬೇರೆ ರೂಪದಿಂದ ಹೇಳ್ತೀನಿ ಮತ್ತೆ. ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತ ಎರಡು, ಮೇಲೆ ಹೇಳಿದ ಭಾವಾರ್ಥ ಏನು ಇದೆ? ಹಾಂ, ಈಗ ನಿಮಗೆ ಇದು ಅರ್ಥ ಆಗಲೇಬೇಕು. ಹಾಂ, ಕೇಳ್ರಿ ಉತ್ತರ. ಸಂಸಿದ್ಧಿ, ರಾಧ, ಸಿದ್ಧಿ, ಸಾಧಿತ, ಆರಾಧಿತ ಈ ಎಲ್ಲ ಶಬ್ದಗಳ ಅರ್ಥವೂ ಒಂದೇ ಇದೆ. ಇಲ್ಲಿ ಶುದ್ಧಾತ್ಮನ ಸಿದ್ಧಿ ಅಥವಾ ಸಾಧನದ ಹೆಸರು ರಾಧಾ ಇದೆ. ಯಾರಿಗೆ ಇದು ಇಲ್ಲ ಅವರು ಸಾ ಅಪರಾಧಿ ಇದ್ದಾರೆ, ಅಂದರೆ ಸಾಪರಾಧಿ ಇದ್ದಾರೆ. ಯಾರಿಗೆ ಇದು ಇರುತ್ತದೆ ಅವರು ನಿರಪರಾಧಿ ಇದ್ದಾರೆ. ಸಾ ಅಪರಾಧಿಗೆ ಬಂಧದ ಸಂಶಯ ಬರುತ್ತದೆ, ಅದರಿಂದ ಅನಾರಾಧಕನಿದ್ದಾನೆ. ಅಂದರೆ ಆರಾಧಕ ಇಲ್ಲ, ಅದರ ವಿರುದ್ಧ ಶಬ್ದ ತಿಳ್ಕೊಡ್ರಿ, ಅನಾರಾಧಕನಿದ್ದಾನೆ. ಮತ್ತು ನಿರಪರಾಧ ನಿಶಂಕನಾಗಿ ತನ್ನ ಉಪಯೋಗದಲ್ಲಿ ಲೀನವನಾಗುತ್ತಾನೆ, ಬಂಧದ ಶಂಕೆ ಅವನಿಗೆ ಇರುವುದಿಲ್ಲ. ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ ತಪದ ಏಕಭಾವರೂಪ ನಿಶ್ಚಯ ಆರಾಧನೆಯ ಆರಾಧಕನಿದ್ದಾನೆ. ಇದು ಸಾಮಾನ್ಯವಾಗಿ ನಿಮಗೆ ಅರ್ಥ ಆಗಿರಬೇಕು ಅಂತ ನನಗೆ ಅನಿಸ್ತಾ ಇದೆ. ಇರಲಿ, ಇನ್ನು ಮುಂದೆ ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತ ಮೂರು, ಪ್ರತಿಕ್ರಮಣ ಮತ್ತು ಅಪ್ರತಿಕ್ರಮಣ ಹೇಗೆ ಇರುತ್ತದೆ? ಹ್ಮ್ ಸ್ವಲ್ಪ ಬಹಳ ಮಹತ್ವಪೂರ್ಣ ವಿಷಯ ಇರಲಿ. ಈಗ ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಮೋಕ್ಷ ಅಧಿಕಾರದ ಗಾಥ ಸಂಖ್ಯೆ ಮುನ್ನೂರ ಆರು ಮತ್ತು ಮುನ್ನೂರ ಏಳನ್ನು ಹೇಳುತ್ತಾರೆ, ಕೇಳಿರಿ. ಪಡಿಕಮಣಂ ಪಡಿಸರಣಂ ಪರಿಹಾರೋ ಧಾರಣಾ ನಿಯತಿಯ ನಿಂದಾಗರಹಾಸೋಹಿ ಅಟ್ಟಾವಿದೋ ಹೋದಿ ವಿಸಕುಂಭೋ. ಅಪಡಿಕಮಣಂ ಮಪ್ಪಡಿಕ ಸರಣಂ ಅಪರಿಹಾರೋ ಆಧಾರಣಾಚೇದ ಚೇವಾಂ ಅಣಿಯತಿಯ ಅಣಿಂದಾಗರಹ ಸೋಹಿ ಅಮಯಕುಂಭೋ. ಈಗ ಈ ಎರಡು ಗಾಥೆಗಳ ಅರ್ಥಗಳನ್ನು ಹೇಳುತ್ತಾರೆ, ಕೇಳಿರಿ. ಪ್ರತಿಕ್ರಮಣ, ಪ್ರತಿಸರಣ, ಪರಿಹಾರ, ಧಾರಣ, ನಿವೃತ್ತಿ, ನಿಂದ, ಗರಹ ಮತ್ತು ಶುದ್ಧಿ, ಹೀಗೆ ಎಂಟು ಪ್ರಕಾರಗಳು ವಿಷಕುಂಭ ಇವೆ. ಕಾರಣ ಇವುಗಳಲ್ಲಿ ಕರ್ತೃತ್ವದ ಬುದ್ಧಿ ಸಂಭವಿಸುತ್ತದೆ ಮತ್ತು ಅಪ್ರತಿಕ್ರಮಣ, ಅಪ್ರತಿಸರಣ, ಅಪರಿಹಾರ, ಅಧಾರಣ, ಅನಿಂದ, ಅನಿವೃತ್ತಿ, ಅಗರ್ಹ ಮತ್ತು ಅಶುದ್ಧಿ ಈ ಎಂಟು ಪ್ರಕಾರಗಳು ಅಮೃತಕುಂಭ ಇವೆ. ಕಾರಣ ಇಲ್ಲಿ ಕರ್ತೃತ್ವದ ನಿಷೇಧ ಇದೆ. ಹಾ, ಈಗ ನಿಮಗೆ ಗಾಥೆಯ ಅರ್ಥವನ್ನು ನೀವು ಕೇಳಿದ್ರಿ, ಆದರೆ ಗಾಥೆಯ ಅರ್ಥ ವಿರುದ್ಧ ವಿರುದ್ಧವಾಗಿ ನಿಮಗೆ ಅನಿಸ್ಬೋದು. ಇರಲಿ, ಏನು ಸಮಸ್ಯೆ ಇಲ್ಲ, ಅದು ಹಾಗೇ ಇದೆ. ಅದಕ್ಕೆ ಈಗ ಸರಿಯಾದ ಉತ್ತರ ನೀವು ಟೀಕಾ ರೂಪದಲ್ಲಿ ಕೇಳಿದಾಗ ನಿಮ್ಗೆ ಅದು ಗೊತ್ತಾಗಲೇಬೇಕು, ಗೊತ್ತಾಗುತ್ತೆ. ಆಯಿತು. ಆದ್ದರಿಂದ ಇದ್ರ ಬಗ್ಗೆ ಭಾಳ ವಿಚಾರ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕೆಂದರೆ ಈ ಸ ಈ ಸ್ಥಳದಲ್ಲಿ ನಿಮ್ಗೆ ಅದು ವಿರುದ್ಧ ವಿರುದ್ಧವಾಗಿ ಕಾಣ್ತದೆ. ಇರಲಿ, ಏನು ತೊಂದರೆ ಇಲ್ಲ. ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತ ನಾಲ್ಕು. ಗಾಥಾ ಸಂಖ್ಯೆ ಮುನ್ನೂರ ಆರು ಮುನ್ನೂರ ಏಳುಗಳು ಯಾವ ನಯವನ್ನು ಪ್ರದಾನ ಮಾಡಿ ಹೇಳಲಾಗುತ್ತೆ ಹೇಳಲಾಗಿದೆ ಇಲ್ಲಿ? ಉತ್ತರ, ಇಲ್ಲಿ ನಿಶ್ಚಯ ನಯವನ್ನು ಪ್ರದಾನ ಮಾಡಿ ಹೇಳಲಾಗಿದೆ. ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತ ಐದು. ವ್ಯವಹಾರ ನಯದಲ್ಲಿ ವಿಷಕುಂಭ ಏನು ಇದೆ? ಉತ್ತರ, ಅಪ್ರತಿಕ್ರಮಣ, ಅಪ್ರತಿಸರಣ, ಅಪರಿಹಾರ, ಅಧಾರಣ, ಅನಿವೃತ್ತಿ, ಅನಿಂದ, ಅಗರ್ಹ ಮತ್ತು ಅಶುದ್ಧಿ. ಈ ಎಂಟು ಪ್ರಕಾರದಿಂದ ಹತ್ತಿದ ದೋಷಗಳ ಪ್ರಾಯಶ್ಚಿತ್ತ ಮಾಡದೇ ಇರುವುದು ವಿಷಕುಂಭ ಇದೆ. ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತ ಆರು.
ಪ್ರಶ್ನೆಯನ್ನು ಸರಿಯಾಗಿ ಕೇಳ್ರಿ. ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತ ಆರು. ವ್ಯವಹಾರ ನಯದಲ್ಲಿ ಅಮೃತ ಕುಂಭ ಏನು ಇದೆ? ಉತ್ತರ: ಪ್ರತಿಕ್ರಮಣ, ಪ್ರತಿಸರಣ, ಪರಿಹಾರ, ಧಾರಣ, ನಿವೃತ್ತಿ, ನಿಂದ, ಗರಹ ಮತ್ತು ಶುದ್ಧಿ, ಹೀಗೆ ಎಂಟು ಪ್ರಕಾರದಿಂದ ಹತ್ತಿದ ದೋಷಗಳ ಪ್ರಾಯಶ್ಚಿತ್ತ ಮಾಡುವುದೇ ಅಮೃತ ಕುಂಭ ಇದೆ. ಹೀಗೆ ವ್ಯವಹಾರ ನಯದ ಪಕ್ಷದ ತರ್ಕ ಇದೆ. ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತ ಏಳು. ಸಾಕ್ಷಾತ್ ಅಮೃತ ಕುಂಭ ಏನು ಇದೆ? ಉತ್ತರ: ಯಾವ ಅಪ್ರತಿಕ್ರಮಣ ಆದಿ ರೂಪ ಮೂರನೆಯ ಭೂಮಿ ಇದೆ, ಅದು ಸ್ವಯಂ ಶುದ್ಧಾತ್ಮನ ಸಿದ್ಧಿರೂಪ ಆಗುವುದರಿಂದ ಸಮಸ್ತ ಅಪರಾಧ ರೂಪಿ ವಿಷದ ದೋಷಗಳನ್ನು ಸರ್ವತಾ ನಷ್ಟ ಮಾಡುವುದರಿಂದ ಸಾಕ್ಷಾತ್ ಸ್ವಯಂ ಅಮೃತಕುಂಭ ಇದೆ. ಇದು ನಿಮಗೇನಾರು ಅರ್ಥ ಆಯಿತು ಅಂದರೆ ಸ್ವಲ್ಪ ಸಮಾಧಾನವಾಗಿ ಕೇಳಿದ್ರೆ ಇದು ಅರ್ಥ ಆಗುತ್ತೆ ನಿಮಗೆ. ಅದು ಆಗಲ್ಲ ಅನ್ನೋ ಪ್ರಶ್ನೆ ಆ ಥರ ನನಗೆ ಯಾಕೆ ಕಾಣ್ತಿಲ್ಲ. ಇಲ್ಲಿ ನೋಡೋಣ, ಇನ್ನೊಂದು ಸಲ ಬೇರೆ ರೂಪದಿಂದ ನೋಡೋಣ. ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತ ಎಂಟು. ಗಾತ್ರ ಸಂಖ್ಯೆ ಮುನ್ನೂರ ಆರು ಮುನ್ನೂರ ಏಳರ ಭಾವಾರ್ಥವು ಏನಿದೆ? ಹ್ಞೂ ಇಲ್ಲಿ ಸ್ವಲ್ಪ ಸಮಾಧಾನವಾಗಿ ಕೇಳ್ರಿ, ಇಲ್ಲಿ ಒಂದು ಸ್ವಲ್ಪ ಬೇರೆ ರೀತಿಯಿಂದ ನಿಮ್ಗೆ ಅರ್ಥ ಆಗ್ಬೋದು. ಉತ್ತರ: ವ್ಯವಹಾರ ನಯದ ಅವಲಂಬನೆ ಮಾಡುವವನಿಗೆ ಹೀಗೆ ಹೇಳಿದ್ದಾರೆ. ಆತ್ಮನಿಗೆ ಅಂಟಿಕೊಂಡ ದೋಷಗಳು ಪ್ರತಿಕ್ರಮಣ ಆದಿ ಮಾಡುವುದರಿಂದಲೇ ಆತ್ಮನು ಶುದ್ಧನಾಗುತ್ತಾನೆ. ಆದರೆ ಮೊದಲೇ ಶುದ್ಧಾತ್ಮನ ಅವಲಂಬನೆಯ ಕುರಿತು ಕಷ್ಟಪಡುವ ಪ್ರಯೋಜನವು ಏನಿದೆ? ಇದು ಪ್ರಶ್ನೆ. ಶುದ್ಧವಾದ ನಂತರ ಅವನ ಅವಲಂಬನೆ ಆಗಬಹುದು. ಮೊದಲೇ ಅವಲಂಬನದ ಕಷ್ಟ ಪಡೆಯುವುದು ವ್ಯರ್ಥವಿದೆ. ಅವರಿಗೆ ಆಚಾರ್ಯರು ಹೇಳುತ್ತಾರೆ ಏನೆಂದರೆ, ದ್ರವ್ಯ ಪ್ರತಿಕ್ರಮಣ ಆದಿಗಳು ದೋಷವನ್ನು ದೂರ ಮಾಡುವ ಸಲುವಾಗಿ ಇವೆ. ಆದರೆ ಶುದ್ಧ ಆತ್ಮನ ಸ್ವರೂಪವು ಪ್ರತಿಕ್ರಮಣ ಆದಿಗಳಿಂದ ರಹಿತ ಇದೆ. ಅವನ ಅವಲಂಬನೆಯ ಹೊರತು ದ್ರವ್ಯ ಪ್ರತಿಕ್ರಮಣ ಆದಿಗಳು ದೋಷ ಸ್ವರೂಪವೇ ಇವೆ. ಅದರಿಂದ ಏನು ಉಪಯೋಗ ಇಲ್ಲ ಅಂತ ಹೇಳ್ತಿದ್ದಾರೆ ಆಚಾರ್ಯರು. ಹ್ಮ್ ದೋಷಗಳನ್ನು ದೂರ ಮಾಡಲು ಅವು ಸಮರ್ಥವಿಲ್ಲ. ಕಾರಣ, ನಿಶ್ಚಯದಿಂದ ಸಹಿತವಾದ ವ್ಯವಹಾರವೇ ಮೋಕ್ಷ ಮಾರ್ಗದಲ್ಲಿ ಇದೆ. ಕೇವಲ ವ್ಯವಹಾರದ ಪಕ್ಷವು ಮೋಕ್ಷ ಮಾರ್ಗದಲ್ಲಿ ಇಲ್ಲ, ಬಂಧದ ಮಾರ್ಗವೇ ಇದೆ ಅದು. ಅದರಿಂದ ಆದ್ದರಿಂದ ಜ್ಞಾ ಅಜ್ಞಾನಿಯು ಅಪ್ರತಿಕ್ರಮಣ ಆದಿಗಳನ್ನು ವಿಷಕುಂಭವೆಂದು ಹೇಳಿದ್ದಾರೆ. ಅಂದರೆ ಅಜ್ಞಾನಿಯ ಅಜ್ಞಾನಿ ಏನು ಈ ಅಪ್ರತಿಕ್ರಮಣ ಅಂದರೆ ಅವನು ಪ್ರತಿಕ್ರಮಣ ಮಾಡೋದಿಲ್ಲ, ಅವನದು ಏನಿದೆ ಅದೆಲ್ಲ ವಿಷಕುಂಭನೇ ಇದ್ದಾವೆ ಅವನಿಗೆ. ಅಂದ ಮೇಲೆ ಅವರ ಕಥೆ ಏನು? ಆ ಆದರೆ ವ್ಯವಹಾರ ಚಾರಿತ್ರ್ಯದಲ್ಲಿ ಯಾವ ದ್ರವ್ಯ ಅಪ್ರತಿಕ್ರಮಣಾದಿ ಹೇಳಿದ್ದಾರೆ ಅವು ನಿಶ್ಚಯದಿಂದ ವಿಷಕುಂಭ ಇವೆ. ಕಾರಣ ಆತ್ಮನಂತೂ ಪ್ರತಿಕ್ರಮಣ ಆದಿಗಳಿಂದ ರಹಿತ ಶುದ್ಧ ಅಪ್ರತಿಕ್ರಮಣ ಆದಿ ಸ್ವರೂಪನಿದ್ದಾನೆ. ಹೀಗೆ ತಿಳಿಯಬೇಕು. ಇಲ್ಲಿ ಒಂದು ಕೆಲಸ ಮಾಡೋಣ ಈಗ. ಆದರೆ ನನಗನ್ಸುತ್ತೆ ಇದೂ ಕೂಡ ನಿಮಗೆ ಯಾಕೋ ಅರ್ಥ ಆದಾಗೆ ನನಗೆ ಅನ್ನಿಸ್ತಾ ಇಲ್ಲ ಅಲ್ವಾ? ಹಾಗಿದ್ರೆ ಬೇರೆ ಯಾವುದಾದ್ರು ಒಂದು ಉಪಾಯದಲ್ಲಿ ನಿಮಗೆ ಇದನ್ನು ತಿಳಿಸ್ಬೇಕಾಗುತ್ತೆ ಈಗ. ನೋಡಿ, ಇರಲಿ. ಹಾಗಾದರೆ ಇನ್ನು ಬೇರೆ ಪ್ರಶ್ನೆಗಳನ್ನು ಯಾವ್ದಾದ್ರು ಉತ್ಪತ್ತಿ ಮಾಡಿ ನೋಡೋಣ. ಹ್ಞೂ ಪ್ರಶ್ನೆ ಸಾವಿರದ ಇಪ್ಪತ್ತ ಒಂಬತ್ತು. ಕೆಳದರ್ಜೆಯ ಸಾಧಕರಿಗೆ ಪ್ರತಿಕ್ರಮಣ ಆದಿ ಅಮೃತ ಕುಂಭ ಎಂದಿದ್ದಾರೆ. ಆದರೆ ಮೇಲ್ದರ್ಜೆಯ ಸಾಧಕರಿಗೆ ಸಾಧಕರಿಗೆ ವಿಷಕುಂಭ ಯಾಕೆ ಅಂದಿದ್ದಾರೆ? ಇದು ಪ್ರಶ್ನೆ ನಿಮಗೆ ಗೊತ್ತಾಯ್ತಪ್ಪ? ಪ್ರಶ್ನೆ ಗೊತ್ತಾಯ್ತು. ಮೊದಲು ಪ್ರಶ್ನೆಯನ್ನು ಸರಿಯಾಗಿ ಕೇಳ್ಕೊಳ್ರಿ. ಹ್ಞೂ ಪ್ರಶ್ನೆ ಒಂದು ಸಾವಿರದ ಇಪ್ಪತ್ತ ಒಂಬತ್ತು. ಕೆಳದರ್ಜೆಯ ಸಾಧಕರಿಗೆ ಪ್ರತಿಕ್ರಮಣ ಆದಿ ಅಮೃತ ಕುಂಭ ಎಂದಿದ್ದಾರೆ. ಆದರೆ ಮೇಲ್ದರ್ಜೆಯ ಸಾಧಕರಿಗೆ ವಿಷಕುಂಭ ಯಾಕೆ ಅಂದಿದ್ದಾರೆ? ಪ್ರಶ್ನೆ ಗೊತ್ತಾಯ್ತಪ್ಪ? ಹ್ಮ್ ಉತ್ತರ ಕೇಳ್ರಿ. ಅಜ್ಞಾನ ಅವಸ್ಥೆಯಲ್ಲಿ ಇರುವ ಅಪ್ರತಿಕ್ರಮಣ ಆದಿಗಳು ಇದ್ದವು. ಅಂದರೆ ಅಜ್ಞಾನ ಅವಸ್ಥೆಯಲ್ಲಿ ಇರುವಾಗ ಅಪ್ರತಿಕ್ರಮಣ ಆದಿಗಳು ಇದ್ದವು. ಅವುಗಳ ಮಾತಾದರೂ ಏಕೆ? ಅವುಗಳನ್ನು ಬಿಟ್ಟುಬಿಡ್ರಿ. ಇಲ್ಲಿ ನಿಶ್ಚಯನಯದ ಪ್ರಾಧಾನ್ಯತೆಯಿಂದ ಅಂದರೆ ಪ್ರಾಧಾನ್ಯತೆಯಿಂದ ಯಾವ ದ್ರವ್ಯ ಪ್ರತಿಕ್ರಮಣ ಆದಿಕ ಶುಭ ಪ್ರವೃತ್ತಿ ಇತ್ತು ಅವುಗಳ ಪಕ್ಷ ದೂರ ಮಾಡಿ ಮಾಡಿಸುವ ಸಲುವಾಗಿ ಅದಕ್ಕೆ ವಿಷಕುಂಭ ಅಂದಿದ್ದಾರೆ ಅಷ್ಟೇ. ಈಗ ನಿಮ್ಗೇನು ಗೊತ್ತಾಯಿತು? ನನಗನ್ಸುತ್ತೆ ಇಲ್ಲಿಯೂ ನಿಮಗೆ ಅನ್ನೋ ಸಮಸ್ಯೆನೇ ಕಾಣ್ತಾ ಇದೆ. ಇರಲಿ, ಇನ್ನೊಂದ್ಸಲ ಬೇರೆ ರೂಪದಿಂದ ಹೇಳ್ತೀನಿ ಕೇಳ್ರಿ. ನೋಡಿ, ಅಜ್ಞಾನ ಅವಸ್ಥೆಯಲ್ಲಿ ಜೀವಗಳಿಗೆ ಅಪ್ರತಿಕ್ರಮಣ ಇದೆ, ಅದು ನಿಮಗೆ ಗೊತ್ತಿದೆ, ಅರ್ಥ ಆಯ್ತು? ಇರಲಿ, ಹೋಗ್ಲಿ ಆ ಕಡೆ. ಅವುಗಳ ಮಾತು ಬಿಟ್ಬಿಟ್ರಿ, ಹೋಯ್ತು, ಅದು ಬಿಡ್ರಿ, ಆಯ್ತು. ಇಲ್ಲಿ ನಿಶ್ಚಯನಯದ ಪ್ರಾಧಾನ್ಯತೆಯಿಂದ ಕಥನ ಇರೋದ್ರಿಂದ ಯಾರು ಸಾಧನ ರೂಪದಲ್ಲಿದ್ದಾರೆ, ಹ್ಮ್ ಅಜ್ಞಾನ ಅವಸ್ಥೆಯಲ್ಲೆಲ್ಲ ಜ್ಞಾನ ರೂಪದಲ್ಲೇ ಇದ್ದಾರೆ ಈ ಕಡೆಗೆ, ಅವರು ದ್ರವ್ಯ ಪ್ರತಿಕ್ರಮಣ ಆದಿ ಶುಭ ಪ್ರವೃತ್ತಿ ಮಾಡ್ತಾರೆ ಅಲ್ವಾ? ಹಾ, ಅವುಗಳ ಪಕ್ಷ ಕೂಡ ದೂರ ಮಾಡಬೇಕು ಅಂತ ಹೇಳ್ತಿದ್ದಾರೆ ಆಚಾರ್ಯರು. ಯಾಕೆಂದ್ರೆ ಅದನ್ನು ಅವರಿಗೆ ವಿಷಕುಂಭ ಅಂತ ಹೇಳ್ತಿದ್ದಾರೆ. ಯಾಕೆಂದ್ರೆ ಅದು ಕೂಡ ಮಾಡಬ್ಯಾಡ್ರಿ ಅಂತ ಹೇಳ್ತಿದ್ದಾರೆ. ಯಾಕಪ್ಪ ಹಾಗೆ ಯಾಕೆ ಹೇಳಿದ್ರು? ಅರೆ ಹಾಗೆ ಯಾಕೆ ಹೇಳಿದ್ರು? ಹಾಗೆ ಯಾಕೆ ಹೇಳಿದ್ರು ಅಂದರೆ ಕಾರಣ ಇದೂ ಕೂಡ ಕರ್ಮ ಬಂಧದ ಕಾರಣ ಇದೆ. ಅರೆ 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 ರೇ, ಪ್ರತಿಕ್ರಮಣ ಮಾಡೋದು ಕೂಡ ಕರ್ಮಬಂಧದ ಕಾರಣ ಇದೆ. ಅರೆ ಇದು ಯಾಕೆ ನಮ್ಗೆ ಗೊತ್ತಾಗಲ್ಲ? ಹೌದಪ್ಪ ಇದೆ. ಯಾಕೆಂದರೆ ಶುಭ ಕರ್ಮದ ಬಂಧದ ಕಾರಣ ಇದೆ. ಇರಲಿಯಪ್ಪ, ಇನ್ನು ಮುಂದೆ ಅಪ್ರತಿಕ್ರಮಣ ಪ್ರತಿಕ್ರಮಣದಿಂದ ರಹಿತವಾದ ಮೂರನೆಯ ಭೂಮಿ ಅದು. ಅಂದರೆ ಇಲ್ಲಿ ಆಚಾರ್ಯರು ಹೇಳುವಂಥ ಉದ್ದೇಶ ಏನು? ಏನಪ್ಪ, ಶುದ್ಧ ಆತ್ಮನಲ್ಲಿ ಪ್ರತಿಕ್ರಮಣನೂ ಇಲ್ಲ, ಅಪ್ರತಿಕ್ರಮಣನೂ ಇಲ್ಲ. ಆ ಶುದ್ಧ ಆತ್ಮ ಆತ್ಮ ಶುದ್ಧ ಶುದ್ಧನೇ ಇದ್ದಾನೆ, ಅಲ್ಲಿ ಅದು ಇಲ್ಲ ಎರಡೂ. ಅದಕ್ಕೋಸ್ಕರ ನಿಶ್ಚಯನಯವನ್ನು ಪ್ರದಾನ ಮಾಡಿ ಇಲ್ಲಿ ಆಚಾರ್ಯ ಭಗವಾನ್ ಮೂರನೆಯ ಭೂಮಿಕೆ ಯಾವುದ್ಯಾವುದು ಮೂರನೆಯ ಸ್ಥಳ ಯಾವುದಪ್ಪ? ಒಂದು ಅಪ್ರತಿಕ್ರಮಣ ಆಯಿತು, ಅದನ್ನಂತೂ ಬಿಟ್ಬಿಟ್ರೆ ಹೋಗಲಿ. ಇನ್ನೊಂದು ಪ್ರತಿಕ್ರಮಣ ಆಯಿತು, ಅಂದರೆ ಸಾಧನೆಯಲ್ಲಿರುವರು, ಅದನ್ನು ಕೂಡ ಸಾಧಕರಿಗೆ ಬಿಡಲಿಕ್ಕೆ ಹೇಳಿದ್ದಾರೆ ಅವರು. ಯಾಕೆ? ಯಾಕೆಂದರೆ ಮೂರನೆಯ ಭೂಮಿಯನ್ನು ನೀವು ಸ್ಪರ್ಶ ಮಾಡಿರಿ. ಮೂರನೆಯ ಭೂಮಿ ಯಾವುದಂತೆ ಅದು? ಹಾ, ಮೂರನೆಯ ಭೂಮಿ ಮೂರನೆಯ ಭೂಮಿ ಶುದ್ಧ ಆತ್ಮಸ್ವರೂಪ ಇದೆ, ಅದು ಪ್ರತಿಕ್ರಮಣ ಆದಿಗಳಿಂದ ರಹಿತ ಇದೆ. ಅಲ್ಲಿ ಪ್ರತಿಕ್ರಮಣನೂ ಇಲ್ಲ, ಪ್ರತಿಕ್ರಮಣನೂ ಇಲ್ಲ. ಹಾ, ಅದರಿಂದ ಅಲ್ಲಿ ಅಪ್ರತಿಕ್ರಮಣ ಆದಿಗಳು ಯಾವುದು ಪ್ರತಿಕ ಅಪ್ರತಿಕ್ರಮಣ ಯಾವ್ದಿರಲಿ, ಅಲ್ಲಿ ಅಪ್ರತಿಕ್ರಮಣ ಅಂದರೆ ಪ್ರತಿಕ್ರಮಣ ಮಾಡದೇ ಇರುವುದೇ ಅಮೃತ ಕುಂಭ ಅಂತ ಹೇಳಲ್ಪಟ್ಟಿದೆ. ಆಯಿತು. ಆ ಭೂಮಿಯ ಮೇಲೆ ಆರೋಹಣ ಮಾಡಲಿಕ್ಕೆ ಇಲ್ಲಿ ಆಚಾರ್ಯರು ಪ್ರೇರೇಪಿಸಿದ್ದಾರೆ ಅಷ್ಟೆ. ಹ್ಮ್ ಪ್ರತಿಕ್ರಮಣ ಆದಿಗಳಿಗೆ ವಿಷಕುಂಭವೆಂದು ಹೇಳಿದ್ದು ಯಾರು ಪ್ರಮಾದಿ ಆಗುತ್ತಾರೆ ಅವರಿಗೆ ಹೇಳುವುದು ಏನೆಂದರೆ, ಕೆಳ ಕೆಳಗೆ ಏಕೆ ನೀವು ಗಮನ ಮಾಡುತ್ತೀರಿ? ಮೂರನೆಯ ಭೂಮಿಕೆಯ ಮೇಲೆ ಮೇಲೆ ನೀವು ಯಾಕೆ ಗಮನ ಮಾಡುವುದಿಲ್ಲ? ಎಲ್ಲಿಯವರೆಗೆ ಅಪ್ರತಿಕ್ರಮಣಕ್ಕೆ ವಿಷಕುಂಭವೆಂದು ಹೇಳಿದ್ದಾರೆ ಅಲ್ಲಿ ಅದರ ನಿಷೇಧ ರೂಪವಾದ ಅಪ್ರತಿಕ್ರಮಣವೇ ಅಮೃತ ಕುಂಭವಾಗುತ್ತದೆ, ಅಜ್ಞಾನ ಅಜ್ಞಾನ್ಯದ್ದಲ್ಲ. ಆದ್ದರಿಂದ ಮೂರನೇ ಭೂಮಿಕೆಯಲ್ಲಿರುವ ಶುದ್ಧ ಆತ್ಮಮಯವೆಂದು ತಿಳಿಯಬೇಕು. ಇಲ್ಲಿ ಇಲ್ಲಿ ನೋಡ್ರಿ ಏನಾಗ್ತದೆ ಅಂತಂದರೆ, ಇಲ್ಲಿ ಅಮೃತ ಕುಂಭ ಕೂಡ ಅಪ್ರತಿಕ್ರಮಣ ಅಂತಂದ್ರಲ್ಲ, ಹಾಗಾದ್ರೆ ಏನು? ಹಾಗಾದರೆ ಏನು ಅಂತಂದರೆ ಮೂರನೆಯ ಭೂಮಿಕೆಯಲ್ಲಿ ಶುದ್ಧ ಆತ್ಮನ ಸ್ವರೂಪ ಇದೆ ಅಷ್ಟೇ. ಅಲ್ಲಿ ಪ್ರತಿಕ್ರಮಣ ಇದ್ರೆ ಏನು, ಆ ಪ್ರತಿ ಯಾವ್ದು ಏನು ಮಾಡೋಕ್ಕಲ್ಲಿ ಅಲ್ವಾ? ಹಾ, ಆ ಅಂದರೆ ನಮಗೆ ಅತಿ ಉತ್ಕೃಷ್ಟ ದರ್ಜೆಯ ವಸ್ತುವನ್ನು ಆಚಾರ್ಯ ತೋರಿಸ್ತಿದ್ದಾರೆ, ಅದು ನಮಗೆ ಅರ್ಥ ಆಗ್ತಿಲ್ಲ ಅಷ್ಟೇ ಅಲ್ವಾ? ಹ್ಞೂ, ಹಾಗೆ ಅಲ್ಲಪ್ಪ. ಹಾಗಂತ ಹೇಳ್ಕೊಂಡು ಮತ್ತೆ ವ್ಯವಹಾರದಲ್ಲಿ ಪ್ರತಿಕ್ರಮಣ ಬಿಟ್ಕೊಂಡು ಕೂತ್ಕೊಳ್ಳೋದು ಆ ಥರ ಅಲ್ಲ, ಆ ಥರ ಅಲ್ಲ, ಅದು ಆ ಥರ ಅಲ್ಲ, ಆ ಥರ ತಿಳಿಬಾರ್ದು ಅದನ್ನ. ಹಾಂ, ಇನ್ನು ಮುಂದೆ ಹಾಗಾದರೆ ಈಗ ಮತ್ತೆ ನೀವು ಕೇಳಬಹುದು, ಈಗ ಈ ಪಂಚಮ ಕಾಲದಲ್ಲಿ ಯಾರಿಗಾರು ಅಪ್ರತಿಕ್ರಮಣ ರೂಪ ಮೂರನೆಯ ಭೂಮಿ ಸ್ಪರ್ಶ ಆಗ್ತದೆಯಾ? ಆಗೋದಿಲ್ಲ, ಆಗೋದಿಲ್ಲ. ಈಗ ಸಾಧಕರಿಗೆ, ಈಗ ಅಂದರೆ ಇಲ್ಲಿ ಪಂಚಮ ಕಾಲದ ಇಲ್ಲಿಯ ಸಾಧಕರಿಗೆ, ಈಗಿನ ಅಂದರೆ ವರ್ತಮಾನದ ಅವಸ್ಥೆ ಒಳಗಡೆ ಪ್ರತಿಕ್ರಮಣ ಪ್ರತಿಯೊಬ್ಬರಿಗೂ ಮಾಡಲೇಬೇಕು, ಪ್ರತಿಯೊಬ್ಬರಿಗೂ. ಅರ್ಥ ಆಯಿತು? ಅಂದರೆ ಸಾಧಕರಿಗೆ ಅರ್ಥ ಆಯಿತು. ಹಾಂ ಹಾಂ.
ಇನ್ನು ಮುಂದೆ ಹಾಗಾದರೆ ಇದು ನಿಮಗೆ ಎಷ್ಟರ ಮಟ್ಟಿಗೆ ಅರ್ಥ ಆಯಿತು, ಏನು ಅರ್ಥ ಆಯಿತು ನನಗೆ ಗೊತ್ತಿಲ್ಲ, ಸ್ವಲ್ಪ ಪ್ರಯತ್ನ ಮಾಡಿದ್ರೆ ನಿಮ್ಗೆ ಅರ್ಥ ಆಗ್ಬೋದು. ಹಾಂ, ಇನ್ನು ಮುಂದೆ ಹಂಗಾರೆ ಪ್ರಶ್ನೆ ಎಷ್ಟಪ್ಪ? ಪ್ರಶ್ನೆ ಒಂದು ಸಾವಿರದ ಮೂವತ್ತು. ಯಾವ ಮುನಿಗಳು ಬಂಧನದಿಂದ ಬಿಡುಗಡೆ ಹೊಂದುತ್ತಾರೆ? ಪ್ರಶ್ನೆ ಇನ್ನೊಂದ್ಸಲ ಕೇಳಿ, ಯಾವ ಮುನಿಗಳು ಬಂಧನದಿಂದ ಬಿಡುಗಡೆ ಹೊಂದುತ್ತಾರೆ? ಉತ್ತರ, ಕಷಾಯಗಳ ಭಾರದಿಂದ ಜಡವಾಗಿ ಆಲಸಿಯಾಗಿ ಆಗುವುದು ಅದು ಪ್ರಮಾದ ಇದೆ. ಆದ್ದರಿಂದ ಆ ಪ್ರಮಾದಯುಕ್ತವಾದ ಆಲಸ್ಯ ಭಾವವು ಶುದ್ಧ ಭಾವ ಹೇಗೆ ಆಗುವ ಸಾಧ್ಯತೆ ಇದೆ ಅಲ್ಲವೇ? ಹ್ಮ್. ಅದಕ್ಕಾಗಿ ನಿಜರಸದಿಂದ ಪರಿಪೂರ್ಣನೂ ಸ್ವಭಾವದಲ್ಲಿ ನಿಶ್ಚಲನೂ ಇರುವಂಥ ಮುನಿಯೇ ಶ್ರೇಷ್ಠವಾದ ಶುದ್ಧತೆಗೆ ಪ್ರಾಪ್ತ ಆಗುತ್ತಾರೆ. ಬೇಗನೆ ಅಂದರೆ ಅಲ್ಪಕಾಲದಲ್ಲಿಯೇ ಅವರು ಬಿಡುಗಡೆಯನ್ನು ಹೊಂದುತ್ತಾರೆ. ಅಂದರೆ ಕರ್ಮದಿಂದ ಅವರು ಬಿಡುಗಡೆಯನ್ನು ಹೊಂದುತ್ತಾರೆ. ಇದು ಗೊತ್ತಾಯ್ತಪ್ಪ ನಿಮಗೆ? ಇಲ್ಲಿ ಒಂದು ಮಹತ್ವಪೂರ್ಣ ಒಂದು ಬಿಂದುವನ್ನು ನೀವು ಬರೆದು ನೆನ್ಪಿಟ್ಕೋಬೇಕು. ಏನು ಅಂತಂದರೆ, ಪ್ರಮಾದ ಯಾವುದಕ್ಕೆ ಅನ್ನುತ್ತಾರೆ? ಹಾ, ಕೇಳ್ರಿ, ಕಷಾಯಗಳ ಭಾರದಿಂದ ಜಡವಾಗಿ ಆಲಸಿ ಆಗುವುದು ಪ್ರಮಾದ ಇದೆ. ಇದನ್ನು ಹೇಗಾದ್ರೂ ಒಂದು ಸ್ವಲ್ಪ ಬರೆದು ಕಲೀರಪ್ಪ. ಯಾಕೆಂದರೆ ಪ್ರಮಾದ ಯಾವ್ದಾದ್ರು ಶಬ್ದ ಎಲ್ಲಾದರೂ ಬಂದಾಗ ನಿಮಗೆ ಅದರ ಪರಿಭಾಷೆ ಬೇಕಲ್ವಾ, ಪ್ರಮಾದ ಯಾವ್ದಕ್ಕಂತಾರೆ ಅಂತೇಳಿ ಅಲ್ವಾ? ಅದೊಂದು ಸ್ವಲ್ಪ ಬರೆದು ಕಲೀರಿ. ಹಾಂ, ಆಯಿತು. ಈಗ ಇನ್ನು ಮುಂದೆ ಸಾಕಷ್ಟು ಇದ್ರ ಬಗ್ಗೆ ಹೇಳೋದಿತ್ತು, ಆದರೆ ಸಮಯ ಆಗ್ತಿಲ್ಲ ಅಂತ ಕಾಣ್ತದೆ. ನೀವು ಒಂದು ಸ್ವಲ್ಪ ನಾಳೆಯಿಂದ ಸಮಯಕ್ಕೆ ಬರೋದಕ್ಕೆ ಪ್ರಯತ್ನ ಮಾಡಿರಿ. ಸ್ವಲ್ಪ ತಡವಾದರೂ ಕೂಡ ಏನು ಗೊತ್ತಾಗೋದಿಲ್ಲ, ನಾನೇನು ಮಾಡೋಕ್ಕಾಗಲ್ಲ. ಹ್ಞೂ.